ಮಂತ್ರಗಳಲ್ಲೇ ಮಹಾಮಂತ್ರವೆಂದರೆ ಅದುವೇ gayatri mantra ಎಂದು ಎಲ್ಲ ಹಿಂದೂ ಧರ್ಮಗ್ರಂಥಗಳಲ್ಲಿ ಬರೆಯಲಾಗಿದೆ. ಇದನ್ನು ಮೊದಲನೇ ಮಂತ್ರವೆಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ಪ್ರಪಂಚದ ಮೊದಲ ಪುಸ್ತಕವಾದ ಋಗ್ವೇದವು ಈ ಮಂತ್ರದಿಂದ ಪ್ರಾರಂಭವಾಗುತ್ತದೆ. ನಾಲ್ಕು ವೇದಗಳನ್ನು ರಚಿಸುವ ಮೊದಲು ಬ್ರಹ್ಮನು ಇಪ್ಪತ್ನಾಲ್ಕು ಅಕ್ಷರಗಳ ಗಾಯತ್ರಿ ಮಂತ್ರವನ್ನು ರಚಿಸಿದನು ಎಂದು ಹೇಳಲಾಗುತ್ತದೆ. ಗಾಯತ್ರಿ ಮಂತ್ರದ ಪ್ರತಿಯೊಂದು ಪದದ ವಿಶೇಷ ಅರ್ಥವೇನೆಂಬುದನ್ನು ತಿಳಿಯೋಣ. gayatri mantra ಹೀಗಿದೆ. ಓಂ ಭೂರ್ಭುವ ಸ್ವ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಗಾಯತ್ರಿ ಮಂತ್ರದ ಪ್ರತಿ ಅಕ್ಷರದ ಉಚ್ಚಾರಣೆಯು ದೇವತೆಯನ್ನು ಆಹ್ವಾನಿಸುತ್ತದೆ. ಗಾಯತ್ರಿ ಮಂತ್ರದ ಇಪ್ಪತ್ನಾಲ್ಕು ಅಕ್ಷರಗಳು ಇಪ್ಪತ್ನಾಲ್ಕು ದೇವತೆಗಳನ್ನು ಉಲ್ಲೇಖಿಸುತ್ತದೆ. ಅವುಗಳಿಗೆ ಇಪ್ಪತ್ನಾಲ್ಕು ಜಾಗೃತ ಶಕ್ತಿಗಳಿವೆ. ಗಾಯತ್ರಿ ಮಂತ್ರದ ಇಪ್ಪತ್ನಾಲ್ಕು ಅಕ್ಷರಗಳು ಇಪ್ಪತ್ನಾಲ್ಕು ಶಕ್ತಿ ಬೀಜಗಳಾಗಿವೆ. ಗಾಯತ್ರಿ ಮಂತ್ರವನ್ನು ಪೂಜೆಯೊಂದಿಗೆ ಜಪಿಸುವುದರಿಂದ ಶಕ್ತಿಯೊಂದಿಗೆ ಸಿದ್ಧಿಗಳು ಪ್ರಾಪ್ತವಾಗುತ್ತದೆ. ಓಂ, ಅ, ಉ ಮತ್ತು ಮ ಈ ಮೂರು ಅಕ್ಷರಗಳಿಂದ ಕೂಡಿದ ಓಂ ಪದವನ್ನು ಪ್ರಣವ ಮಂತ್ರ ಎಂದೂ ಕರೆಯುತ್ತಾರೆ. ಈ ಮೂರು ಶಬ್ದಗಳ ಅರ್ಥ ಉಪನಿಷತ್ತುಗಳಲ್ಲಿಯೂ ಕಂಡುಬರುತ್ತದೆ. ಈ ಮಂತ್ರಕ್ಕೆ ಯಾವುದೇ ಅಂತ್ಯವೆನ್ನುವುದು ಇರುವುದಿಲ್ಲ. ಭೂರ್ಭುವ ಸ್ವ. ಭೂ ಎಂದರೆ ಭೂಮಿ, ರ್ಭುವ ಎಂದರೆ ಬಾಹ್ಯಾಕಾಶ ಮತ್ತು ಸ್ವ ಎಂದರೆ ಸ್ವರ್ಗ. ತತ್ಸವಿತುರ್ವರೇಣ್ಯಂ ತ ಎಂದರೆ ಪರಮಾತ್ಮ ಅಥವಾ ಬ್ರಹ್ಮ, ಸವಿತುವ ಎಂದರೆ ದೇವರು ಅಥವಾ ಬ್ರಹ್ಮಾಂಡದ ಸೃಷ್ಟಿಕರ್ತ, ವರೇಣ್ಯಂ ಎಂದರೆ ಆರಾಧನೀಯ, ಭರ್ಗೋ ಅಜ್ಞಾನ ಮತ್ತು ಪಾಪವನ್ನು ಹೋಗಲಾಡಿಸುವವನು, ದೇವಸ್ಯ ಜ್ಞಾನದ ದೇವರ ರೂಪ, ಧೀಮಹಿ ಧಿಯೋ ನಾವು ಬುದ್ಧಿ ಮತ್ತು ಬುದ್ಧಿವಂತಿಕೆಯನ್ನು ಧ್ಯಾನಿಸುತ್ತೇವೆ, ಯೋನಃ ಅಂದರೆ ನಾವು, ಪ್ರಚೋದಯಾತ್ ಅಂದರೆ ಪ್ರಕಾಶಿಸು. ಭೂಮಿ, ಆಕಾಶ ಮತ್ತು ಸ್ವರ್ಗಲೋಕದಲ್ಲಿ ಪ್ರಚಲಿತದಲ್ಲಿರುವ ಆ ಸೃಷ್ಟಿಕರ್ತ ಪ್ರಕಾಶಕ ದೇವರ ತೇಜಸ್ಸನ್ನು ನಾವು ಧ್ಯಾನಿಸುತ್ತೇವೆ. ಆ ದಿವ್ಯವಾದ ತೇಜಸ್ಸು ನಮ್ಮ ಬುದ್ಧಿಯನ್ನು ಸರಿಯಾದ ಮಾರ್ಗದಲ್ಲಿ ನಡೆಯಲು ಪ್ರೇರೇಪಿಸಲಿ. ಆ ಜೀವಸ್ವರೂಪ, ದುಃಖವಿನಾಶಕ, ಆನಂದ ಸ್ವರೂಪ, ಶ್ರೇಷ್ಠ, ಅದ್ಭುತ, ಪಾಪನಾಶಕ ದೇವಸ್ವರೂಪದ ಆತ್ಮಸಾಕ್ಷಿಯಲ್ಲಿ ನಾವು ಮುಳುಗೋಣ. ಆ ದೇವರು ನಮ್ಮ ಬುದ್ಧಿಯನ್ನು ಸರಿದಾರಿಯಲ್ಲಿ ನಡೆಸಲಿ. ಓಂ ಭಗವಂತನ ರಕ್ಷಕ, ಭೂ ಜೀವನಾಶಕ, ಭುವ ದುಃಖ ವಿನಾಶಕ, ಸ್ವ ಸಂತೋಷದ ರೂಪ, ತತ್ ಅದು, ಸವಿತು ನಿರ್ಮಾಪಕ, ಪ್ರಕಾಶಕ, ಪ್ರೇರಕ, ವರೇಣ್ಯಂ ಆಯ್ಕೆ ಯೋಗ್ಯ, ಭರ್ಗೋ ಶುದ್ಧ ವಿಜ್ಞಾನ ರೂಪ, ದೇವಸ್ಯ ದೇವನಿಗೆ, ಧೀಮಹಿ ನಾವು ಧ್ಯಾನ ಮಾಡುತ್ತೇವೆ, ಧಿಯೋ ಬುದ್ಧಿಶಕ್ತಿ, ಯೋ ಇದು, ನಃ ನಮ್ಮದು, ಪ್ರಚೋದಯಾತ್ ಶುಭ ಕಾರ್ಯಗಳಲ್ಲಿ ನಮ್ಮನ್ನು ಪ್ರೇರೇಪಿಸುತ್ತದೆ ಎಂಬ ಅರ್ಥವನ್ನು ತಿಳಿಸುತ್ತದೆ. ಗಾಯತ್ರಿ ಮಂತ್ರವನ್ನು ಅತ್ಯಂತ ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದು ಎಂದು ಪರಿಗಣಿಸಲಾಗುತ್ತದೆ. ಮಂತ್ರಗಳನ್ನು ಪಠಿಸುವ ಮುನ್ನ ನಾವು ಅವುಗಳ ಅರ್ಥವನ್ನು ತಿಳಿದುಕೊಂಡು ಮಂತ್ರವನ್ನು ಪಠಿಸುವುದು ಉತ್ತಮ. ಮಂತ್ರಗಳ ಅರ್ಥ ತಿಳಿದಿದ್ದರೆ ಮಾತ್ರ ಅದರ ಶಕ್ತಿಯೂ ಕೂಡ ತಿಳಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ. ಧನ್ಯವಾದಗಳು.